ಏನು ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನ ಬಡ್ಜೆಟ್ನಲ್ಲಿ ಹಾಸನ ನಗರಸಭಾ ನಗರಸಭೆಯನ್ನ ಮೇಲ್ದರ್ಜೆಗೆ ಏರಿಸಿದ್ರು ನಗರ ಪಾಲಿಕೆಯಾಗಿ. ಆದರೆ ಏನು ಮೂವತ್ತೇಳು ಹಳ್ಳಿ ಸೇರ್ಪಡೆ ಆಗಿತ್ತು, ಈ ಮೂವತ್ತೇಳು ಹಳ್ಳಿಗೆ ಮೂಲಭೂತ ಸೌಕರ್ಯಗಳನ್ನ ಏನು ಕೊಡ್ತೀವಿ ಅಂತ ಸರ್ಕಾರ ಬಡ್ಜೆಟ್ನಲ್ಲೂ ಕೂಡ ಹಣವನ್ನು ಮೀಸಲಿಟ್ಟಿದ್ರು. ಆದರೆ ಎಲ್ಲೋ ಒಂದು ಕಡೆ ಈ ಸರ್ಕಾರ ಆರ್ಥಿಕ ಇಲಾಖೆಯಿಂದ ಏನು ನಗರಾಭಿವೃದ್ಧಿ ಮತ್ತು ಪೌರಾಡಳಿತಕ್ಕೆ ಇದಕ್ಕೆ ಏನು ಲೆಟರ್ನ ಒಂದು ಪತ್ರನ ಬರೆದಿದ್ದಾರೆ. ಇದರಲ್ಲಿ ನಾನು ಪೂರ್ಣವಾಗಿ ಓದೋಕೆ ಹೋಗಲ್ಲ, ಅಂಶನ ಹೇಳ್ತೀನಿ. ಮುಂದಿನ ಮೂರು ವರ್ಷದ ಮುಂದಿನ ಮೂರು ವರ್ಷದವರೆಗೂ ಯಾವುದೇ ಹೆಚ್ಚುವರಿ ಹುದ್ದೆ ಮತ್ತು ಅನುದಾನವನ್ನು ಒದಗಿಸಲಾಗುವುದಿಲ್ಲ ಅಂತ ಆಕ್ಷನ್ ಪ್ಲಾನ್ ಮಾಡೋಕ್ ಮಾಡಬಾರ್ದು ಅಂತ ಒಂದು ಪತ್ರವನ್ನು ಹೊರಡಿಸಿದ್ದಾರೆ. ನಾನು ಕೂಡ ಸಂಬಂಧಪಟ್ಟ ಸಚಿವರನ್ನೆಲ್ಲ ಕೇಳಿದೆ. ಎಲ್ಲೋ ಒಂದು ಕಡೆ ನಾವು ಸರ್ಕಾರಕ್ಕೆ ನಗರ ಪಾಲ್ ನಗರಸಭೆಯಿಂದ ಪಾಲಿಕೆಗೆ ಮೇಲ್ದರ್ಜೆ ಇದ್ದಾಗ ಸರ್ಕಾರ ನಾವು ಕೂಡ ಅಭಿನಂದನೆ ಸಲ್ಲಿಸಿದ್ವಿ. ಆದರೆ ಎಲ್ಲೋ ಒಂದು ಕಡೆ ಸಾರ್ವಜನಿಕರಿಗೆ, ಮತದಾರರಿಗೆ ಎಲ್ಲ ಒಂದ್ ಕಡೆ ಅನ್ಯಾಯ ಆಗಂತದ್ದು ಕೆಲಸ ಆಗ್ತಾ ಇದೆ. ಸನ್ಮಾನ್ಯ ಅಧ್ಯಕ್ಷರೇ, ಹಿಂದೆ ಏನು ಮೂವತ್ತೇಳು ಹಳ್ಳಿ ಸೇರ್ಪಡೆ ಆಗಿದೆ ನಗರ ಪಾಲಿಕೆಗೆ, ಅದು ಅಭಿವೃದ್ಧಿ ವಿಚಾರದಲ್ಲಿ ಪ್ರತಿಯೊಂದು ವಿಚಾರದಲ್ಲೂ ಕುಂಠಿತವಾಗಿದೆ. ಈ ಹಿಂದೆ ಏನು ಗ್ರಾಮ ಪಂಚಾಯತಲ್ಲಿತ್ತು ಏನೋ ಮೂರ್ ಸಾವಿರ ಕಂದಾಯ ಕಟ್ಟ ಕಡೆ ಇವತ್ತು ಪಾಲಿಕೆಗೆ ಮೂವತ್ತು ಸಾವಿರ ಐವತ್ತು ಸಾವಿರ ಕಂದಾಯ ಕಟ್ತಾ ಇದ್ದಾರೆ. ಅದ್ರೆಲ್ಲ ಒಂದ್ ಕಡೆ ಸಾರ್ವಜನಿಕರು ನಮಗೆ ಮತ ಹಾಕಿ ಒಂದು ಪ್ರಜಾಪ್ರಭುತ್ವದಲ್ಲಿ ನಾವು ಅವ್ರನ್ನ ಅವ್ರ ಹತ್ರ ಮಾತು ಕೇಳೋಂಥ ಪರಿಸ್ಥಿತಿ ಬಂದಿದೆ. ಸನ್ಮಾನ್ಯ ಅಧ್ಯಕ್ಷರೇ, ನಾನು ಈ ತಮ್ಮ ಮೂಲಕ ನಾನು ಸಂಬಂಧಪಟ್ಟ ಸಚಿವರಿಗೆ ಹೇಳಕ್ ಬಯಸ್ತೇನೆ, ಇದೊಂದು ತಾರತಮ್ಯ ನಮಗೆ ಸನ್ಮಾನ್ಯ ಅಧ್ಯಕ್ಷರೇ, ಏನು ನಮಗೆ ಪ್ರತಿಯೊಂದು ನಮಗೆ ಸಾರ್ವಜನಿಕರು ಒಂದು ಗುಂಡಿ ಮುಚ್ಚಕ್ಕೂ ಕೂಡ ನಮಗೆ ಅನುದಾನ ಸಿಗ್ತಾ ಇಲ್ಲ.
ಹೋಗಿ ನೀವು ಪಾತ್ರ ಪಾತ್ರ ಪಾತ್ರ.
ಇದು ಜಾಲತಾಣಗಳಲ್ಲಿ ಏನು ಶಾಸಕರು ಏನ್ ಮಾಡ್ತಾ ಇದಾರೆ ಅಂತ ಒಂದು ಕೇಳೋ ಮಟ್ಟಕ್ಕೆ ನಮಗೆ ಪರಿಸ್ಥಿತಿ ಬಂದಿದೆ. ಸನ್ಮಾನ್ಯ ಅಧ್ಯಕ್ಷರೇ, ಇವತ್ತು ತಾವು ಕೂಡ ನೋಡ್ತಾ ಇದೀವಿ, ಅನುದಾನ ವಿಚಾರದಲ್ಲಿ ಏನು ಆಡಳಿತ ಶಾಸಕರಿಗೆ ಐವತ್ತು ಕೋಟಿ ಕೊಟ್ಟರೆ ನಮಗೆ ಇವತ್ತು ಕೂಡ ಯಾವುದೇ ಅನುದಾನ ಕೊಟ್ಟಿಲ್ಲ. ಇಲ್ಲಿ ನಾವು ಸಚಿವರನ್ನ ಕೇಳಿದ್ರೆ ತಮ್ಮ ಅಧಿಕಾರ ಅವಧಿಯಲ್ಲಿ ಏನಾಗಿದೆ ಅಂತ ಕೇಳ್ತಾರೆ ಸನ್ಮಾನ್ಯ ಅಧ್ಯಕ್ಷರೇ. ಆದ್ರೆ ಎಲ್ಲೋ ಒಂದ್ ಕಡೆ ನಾವು ಮೊದಲನೇ ಬಾರಿ ಶಾಸಕರಾಗಿ ಬಂದು ಎಲ್ಲೋ ಒಂದ್ ಕಡೆ ಅನ್ಯಾಯ ಆಗ್ತಿದೆ ಅಂತ ನಮ್ಗೆಲ್ಲರೂ ಕೂಡ ಬಹಳಷ್ಟು ಬೇಸರ ತಂದಿರೋ ವಿಚಾರ. ಯಾಕೆಂದ್ರೆ ಎಲ್ಲರೂ ಕೂಡ ಐದಾರು ಬಾರಿ ಏಳು ಬಾರಿ ಗೆದ್ದು ಬಂದಿರ್ತಾರೆ. ಅದು ನಾವೆಲ್ಲರೂ ಕೂಡ ಮೊದಲನೇ ಬಾರಿ ಗೆದ್ದು ಬಂದು ನಮ್ಗೆ ಎಲ್ಲೋ ಒಂದ್ ಕಡೆ ಆಸಕ್ತಿಯಿಂದ ಬಹಳ ಉತ್ಸಾಹದಿಂದ ಕೆಲಸ ಮಾಡೋದಕ್ಕೆ ಬಂದಿರ್ತೀವಿ. ಎಲ್ಲೋ ಒಂದ್ ಕಡೆ ನಮಗೆ ಅಭಿವೃದ್ಧಿ ಮತ್ತು ಇದ್ರ ವಿಚಾರದಲ್ಲಿ ಎಲ್ಲೋ ಒಂದ್ ಕಡೆ ಹಿಂದೆ ಉಳಿದಿದೆ ಅಂತ ನಮಗೆಲ್ಲ ಬಹಳಷ್ಟು ಒಂದು ಬೇಸರದ ಸಂಗತಿ. ಹಿಂದೆ ಈಗಾಗಲೇ ನಾನು ಹೇಳ್ತಾ ಇದ್ದೆ ತಮಗೆ ಸನ್ಮಾನ್ಯ ಅಧ್ಯಕ್ಷರೇ, ಏನ್ ಮೂವತ್ತೇಳು ಸೇರ್ಪಡೆ ಆಗಿದೆ, ಆ ಮೂವತ್ತೇಳು ಹಳ್ಳಿಯೂ ಕೂಡ ಒಂದು ಗ್ರಾಮ ಪಂಚಾಯತಿ ಇರ್ಬೋದು, ಜಿಲ್ಲಾ ಪಂಚಾಯತಿ ಇರ್ಬೋದು, ತಾಲೂಕ್ ಪಂಚಾಯತಿ ಇರ್ಬೋದು, ಯಾವ್ದ್ರಲ್ಲೂ ಕೂಡ ಅನುದಾನವನ್ನು ಹಾಕಕ್ಕೆ ಆಗ್ತಾ ಇಲ್ಲ. ಅದು ಸರ್ಕಾರನೂ ಕೂಡ ಅನುದಾನವನ್ನು ಕೊಡ್ತಾ ಇಲ್ಲ. ಹಾಗಾಗಿ ಎಲ್ಲೋ ಒಂದ್ ಕಡೆ ನಮ್ಮ ಹಾಸನ ಜಿಲ್ಲೆಯಲ್ಲಿ ಮಾನ್ಯ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿ ಸರ್ಕಾರವೇ ಬಂದು ಸಾಧನಾ ಸಮಾವೇಶ ಅಂತ ಮಾಡಿದ್ದಾರೆ. ಆದ್ರೆ ಹಾಸನ ನಗರಸಭೆ ಒಂದಕ್ಕೆ ಹಾಸನ ಮೂಲ ಏನು ಹಾಸನ ವಿಧಾನಸಭಾ ಕ್ಷೇತ್ರ ಇದೆ, ಅದಕ್ಕೆ ಖಂಡಿತವಾಗ್ಲೂ ಸರ್ಕಾರದಿಂದ ಬಹಳಷ್ಟು ಅನ್ಯಾಯ ಆಗಿದೆ. ಈ ಶೀಘ್ರದಲ್ಲೇ ನಾನು ಮುಖ್ಯಮಂತ್ರಿಗಳಿಗೆ ಮತ್ತು ಉಪಮುಖ್ಯಮಂತ್ರಿಗಳಿಗೆ ಒಂದು ವಿಶಾಲ ಮನಸ್ಸಿನಿಂದ ಹಾಸನ ಜಿಲ್ಲೆಗಿರ್ಬೋದು ಪ್ರತಿಯೊಂದು ಎಲ್ಲ ನಮ್ಮ ಮೊದಲನೇ ಬಾರಿ ಶಾಸಕರಾಗಿ ಬಂದಿದ್ದೀವಿ, ನಮಗೆ ದಯಮಾಡಿ ಅವರು ನಮಗೆ ಒಂದು ದೊಡ್ಡ ಮಟ್ಟದ ಅನುದಾನವನ್ನು ಏನು ಆಡಳಿತ ಪಕ್ಷಕ್ಕೆ ಶಾಸಕರಿಗೆ ಕೊಟ್ಟಿದ್ದಾರೆ, ನಮಗೂ ಕೂಡ ಅದೇ ಅನುದಾನವನ್ನು ಕೊಟ್ಟು, ಯಾಕೆಂದ್ರೆ ಇಲ್ಲಿ ಶಾಸಕರು ಮುಖ್ಯಮಂತ್ರಿಗಳು ಕೂಡ ನಾನು ತಮ್ಮ ಮೂಲಕ ಮನವಿ ಮಾಡ್ತಾ ಇದ್ದೀನಿ.
ಜಾಧವ್. ಓಕೆ ಸ್ವರೂಪ್. ಆ ಹೇಳಿದ್ರಲ್ಲ.
ಹಾಸನ ನಗರಸಭೆಯಲ್ಲಿ ಇವತ್ತು ಏನು ಹಾಸನ ನಗರದಲ್ಲೂ ಮಳೆ ಹೆಚ್ಚು ನಮಗೆ ಗೊತ್ತಿದೆ, ಮಳೆ ಹೆಚ್ಚು ಬರ್ತಾ ಇದೆ ಅಂತ, ರಸ್ತೆನೂ ಕೂಡ ಗುಂಡಿ ಮುಚ್ಚಲಿಕ್ಕೆ ಆಗ್ತಾ ಇಲ್ಲ ಸನ್ಮಾನ್ಯ ಅಧ್ಯಕ್ಷರೇ. ನಮಗೆ ಜಾಲತಾಣಗಳಲ್ಲಿ ಏನು ಯೂಟ್ಯೂಬ್ ಮತ್ತು ಟ್ವಿಟರ್ ಪ್ರತಿಯೊಂದಲ್ಲೂ ಕೂಡ ಶಾಸಕರು ಏನ್ ಮಾಡ್ತಾ ಇದಾರೆ ಅಂತ ಕೇಳೋ ಪರಿಸ್ಥಿತಿ ನಮಗೆ ಬಂದಿದೆ. ನಾವು ಕ್ಷೇತ್ರಕ್ಕೆ ಹೋಗದೇ ಇರೋ ಪರಿಸ್ಥಿತಿ ಬಂದಿದೆ ಸನ್ಮಾನ್ಯ ಅಧ್ಯಕ್ಷರೇ. ಅದು ಕೂಡ ನಾನು ತಮ್ಮ ಮೂಲಕ ಮುಖ್ಯಮಂತ್ರಿಗಳಿಗೆ ನಾನು ಮನವಿಯನ್ನು ಮಾಡ್ತಾ ಇದ್ದೀನಿ. ಎಲ್ಲ ನಾವು ಮೊದಲನೇ ಬಾರಿ ಶಾಸಕರು ಆಯ್ಕೆ ಆಗಿದ್ದೀವಿ, ದಯಮಾಡಿ ತಾವು ನಮಗೆ ಅನ್ನೋ ಅನುದಾನವನ್ನು ಕೊಡಬೇಕು ಅಂತ ಮೂಲಕ ಕೇಳಕ್ ಬಯಸ್ತೀನಿ.
ಓಕೆ, ಅದನ್ನ ಹೇಳ್ಬೇಡಿ, ಹೇಳಿದ್ರಲ್ಲ. ಜನ.